ಮಾವು ಸಸಿಯನು ನೆಟ್ಟು ಬೇವುಣಲು ಸಿದ್ಧನಿರು, ಭೂವಿಷಯದಿಂದ ರಸ ಮಾರ್ಪಡುವುದುಂಟು. ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ, ಸೇವಕನು ನೀನಲ್ತೆ ಮಂಕುತಿಮ್ಮ.
ಇವತ್ತು ನಮ್ಮ ಜೀವನದಲ್ಲಿ ಒಂದಿಷ್ಟು ಕರ್ಮಗಳನ್ನು ನಾವು ಮಾಡ್ತೀವಿ, ಕೆಲಸಗಳನ್ನು ಮಾಡ್ತೀವಿ. ಆದರೆ ಅದಕ್ಕೆ ಸಿಗುವ ಫಲ ಹೇಗಿರುತ್ತೆ, ಅದಕ್ಕೆ ನಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳ್ತೇವೆ. ಏನಂದ್ರೆ, ಒಂದು ಮಾವಿನ ಸಸಿನ ನಾವು ನೆಟ್ಟಿವಿ ಅಂದ್ರೆ ಅದು ಫಲ ಕೊಟ್ಟ ಮೇಲೆ ಯಾವಾಗಲೂ ಸಿಹಿನೇ ಆಗಿರ್ಬೇಕು ಅಂತಿಲ್ಲ. ಏನೋ ಮಣ್ಣಿನ ಒಂದು ಫಲವತ್ತತೆ ವ್ಯತ್ಯಾಸ ಆಗಿ ಅದು ಸಿಹಿ ಇಲ್ದೇನೆ ಇರ್ಬೋದು, ಹೊತ್ತಾನೆ. ಹಾಗಂತ ನಾವು ಬೇಜಾರು ಮಾಡ್ಕೊಳ್ಬಾರ್ದು ಅಂತ. ನೀನು ಈ ಮಾವಿನ ತೋಟದ ಒಬ್ಬ ಕೆಲಸ ಮಾಡೋದಂತೆ, ಮಾವಿನ ತೋಟ ಒಡೆ ಒಡೆಯ ಇದನ್ನ, ಓನರ್ ಇದನ್ನ ಅವನು ಯೋಚನೆ ಮಾಡ್ತಾನೆ. ಓನರ್ ಯಾರಪ್ಪ ಅಂದ್ರೆ ಸೃಷ್ಟಿಕರ್ತ, ನಮ್ಮನ್ನೆಲ್ಲ ಸೃಷ್ಟಿ ಮಾಡಿದವನು ಅಥವಾ ಈ ಭೂಮಿ ಸೃಷ್ಟಿ ಮಾಡಿದವನು ಅಂತ ಒಬ್ಬ ಪರಮ ಪುರುಷ. ಅವನು ಯೋಚನೆ ಮಾಡ್ತಾನೆ, ನೀ ಅದ್ರ ಬಗ್ಗೆ ತುಂಬಾ ಚಿಂತೆ ಮಾಡಬೇಡ, ನಿನ್ ಕೆಲಸ ಏನು, ಮಾವಿನ ಸಸಿ ನೆಡೋದು ಅಷ್ಟೇ ನಿನ್ ಕೆಲಸ, ಫಲದ ಬಗ್ಗೆ ಚಿಂತೆ ಮಾಡಬೇಡ ಅಂತ ಇಲ್ಲಿ ಹೇಳ್ತಾರೆ. ನಮ್ಮ ಜೀವನದಲ್ಲೂ ಹಾಗೆ ಒಂದಿಷ್ಟು ಕೆಲಸಗಳನ್ನ ನಾವು ತುಂಬಾ ಯೋಚನೆ ಮಾಡಬಾರ್ದು, ಅದು ಫಲ ಹೇಗೆ ಬರುತ್ತೋ ಅಥವಾ ಫಲ ನಾವು ಅಂದ್ಕೊಂಡಂಗೆ ಬರಲಿಲ್ಲ ಅಂತ ಬೇಜಾರಾಗಿ ಕೂತ್ಬಿಡ್ಬಾರ್ದು. ನಮ್ಮ ಕೆಲಸ ಏನು, ಏನ್ ಕೆಲಸ ಬರುತ್ತೋ ಏನ್ ಕರ್ಮ ಅದನ್ನ ನಾವು ಮಾಡ್ಬೇಕಷ್ಟೇ. ಫಲ ಅವನಿಗೆ ಬಿಡ್ಬೇಕು, ಅವ್ನು ನೋಡ್ಕೊಳ್ತಾನೆ ಏನ್ ಕೊಡ್ಬೇಕು ಅವ್ನು ಕೊಡಬಾರ್ದು ಅಂತ. ತುಂಬಾ ಚಿಂತೆ ಮಾಡಬೇಡ ಅಂತ ಇಲ್ಲಿ ಹೇಳ್ತಾರೆ ಅಷ್ಟೇ. ನಮಸ್ಕಾರ.